Hi friends, welcome to Nagu vlogs. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಬನ್ನಿ ಫ್ರೆಂಡ್ಸ್, ನಾನಿವತ್ತು ವಿಶ್ವಶಾಂತಿ ಆಶ್ರಮ ಶ್ರೀ ಪಾಂಡುರಂಗ ಕ್ಷೇತ್ರ ವಿಶ್ವರೂಪ ದರ್ಶನ ಮಾಡಲಿಕ್ಕೆ ಬಂದಿದ್ದೀನಿ. ಇದು ಇರುವುದು ನೆಲಮಂಗಲದ ಹತ್ತಿರ ಅರಿಶಿಣ ಕುಂಟೆಯಲ್ಲಿ. ನಾವು ಇಲ್ಲಿ ಬರ್ತಿ ಬರ್ತಿದ್ದಾಗೇ ಎದುರಿಗೆ ವಿಜಯ ವಿಠಲ ಪಾಂಡುರಂಗನ ದರ್ಶನ ಮಾಡಬಹುದು. ಎದುರಿಗೆ ಕಾಣುತ್ತೆ ವಿಶ್ವರೂಪ ವಿಜಯ ವಿಠಲ. ಮತ್ತು ಇಲ್ಲಿ ಸುತ್ತ ಅಷ್ಟಲಕ್ಷ್ಮಿಯರ ದರ್ಶನ ಕೂಡ ಮಾಡಬಹುದು. ನೋಡಿ, ಇಲ್ಲಿ ಸುತ್ತ ಅಷ್ಟಲಕ್ಷ್ಮಿಯರ ವಿಗ್ರಹಗಳು ಕೂಡ ಇದೆ, ನೋಡ್ಕೊಂಡು ಬನ್ನಿ. ಅಷ್ಟಲಕ್ಷ್ಮಿಯರ ದರ್ಶನ ಮುಗಿಸಿ ಒಳಕ್ಕೆ ಹೋದರೆ ವಿಶ್ವರೂಪ ದರ್ಶನ ಕೂಡ ಮಾಡಬಹುದು. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇಲ್ಲಿ ಎಂಟ್ರೆನ್ಸ್ ಫೀಸು, ಕಾರ್ ಪಾರ್ಕಿಂಗು ಎಲ್ಲ ಇಪ್ಪತ್ತು ರೂಪಾಯಿ. ಮತ್ತು ಒಳಗಡೆ ಎಂಟ್ರೆನ್ಸ್ಗೆ ಕೇವಲ ಐದು ರೂಪಾಯಿ ಅಷ್ಟೇ. ಮತ್ತು ನಾವು ಫೋಟೋ ಮತ್ತು ವೀಡಿಯೋಸ್ ಏನಾದರೂ ಮಾಡ್ಕೋತೀವಿ ಅಂದರೆ ಅದಕ್ಕೆ ಇಪ್ಪತ್ತು ರೂಪಾಯಿ ಅಷ್ಟೇ. ನೋಡಿ, ಇಲ್ಲಿ ದರ್ಶನ ಮುಗಿಸಿ ಒಳಕ್ಕೆ ಹೋಗುವಾಗ ನಾವಿಲ್ಲಿ ಟಿಕೆಟ್ ತೊಗೋಬೇಕು. ನೋಡಿ, ಇಲ್ಲಿ ಒಳಕ್ಕೆ ಬರ್ತಿದ್ದಾಗೆ ನಮಗೆ ಸಪ್ತ ನದಿಗಳ ಸಂಗಮ ಕೂಡ ನೋಡ್ಬೋದು. ಮತ್ತು ಹಾಗೆ ಎದುರಿಗೆ ನೋಡಿದರೆ ನೋಡಿ, ಇಲ್ಲಿ ಕಾಣುತ್ತೆ ನಿಮಗೆ ಶ್ರೀಕೃಷ್ಣ ಅರ್ಜುನನ ರಥ ಕೂಡ ಕಾಣುತ್ತೆ. ಶ್ರೀಕೃಷ್ಣ ಪರಮಾತ್ಮ ಅರ್ಜುನರಿಗೆ ಬೋಧನಾ ಬೋಧನೆ ಮಾಡ್ತಿರುವುದನ್ನು ಕೂಡ ಈ ದೃಶ್ಯವನ್ನು ಕೂಡ ನೀವು ಇಲ್ಲಿ ನೋಡ್ಬೋದು ರಥದ ಮೇಲೆ. ನೋಡಿ, ಇದನ್ನು ನೋಡ್ಕೊಂಡು ಹಾಗೆ ರಥದ ಕೆಳಗಡೆ ಮೆಟ್ಟಿಲಿದೆ. ನೋಡಿ, ಈ ಮೆಟ್ಟಿಲು ಹತ್ತಿ ಒಳಕ್ಕೆ ಹೋಗಬೇಕು. ನೋಡಿ, ಈಗ ಒಳಕ್ಕೆ ಹೋಗ್ತಿದ್ದ ಹಾಗೆ ನಮಗೆ ವಿಶ್ವರೂಪ ದರ್ಶನ ಆಗುತ್ತೆ. ನೋಡಿ, ತುಂಬ ಚೆನ್ನಾಗಿದೆ. ಮಕ್ಕಳುಗಳನ್ನ ಕರ್ಕೊಂಡೋಗಿ ತೋರಿಸಿ, ತುಂಬ ಚೆನ್ನಾಗಿದೆ. ನೋಡಿ, ನಾವು ಒಳಕ್ಕೆ ಬರ್ತಿದ್ದಾಗೆ ಸುತ್ತ ಗೋಡೆಗಳ ಮೇಲೆ ಸುತ್ತ ಗೋಡೆಗಳ ಮೇಲೆ ಭಗವದ್ಗೀತೆಯ ಸಾರಾಂಶ ಕೂಡ ಬರೆದಿದ್ದಾರೆ, ನೋಡಬಹುದು ನೀವು ಮತ್ತು ಓದಬಹುದು. ಇಲ್ಲಿ ಹಿಂದಿ ಮತ್ತು ಇಂಗ್ಲೀಷು, ಸಂಸ್ಕೃತ ಹೀಗೆ ಮೂರು ಭಾಷೆಯಲ್ಲೂ ಕೂಡ ಬರೆದಿದ್ದಾರೆ.
ನೋಡಿ, ಮಧ್ಯದಲ್ಲಿ ವಿಶ್ವಸ್ವರೂಪ ದರ್ಶನ ಇದ್ದರೆ ಸುತ್ತ ಗೋಡೆಗಳ ಮೇಲೆ ಈ ಥರ ಇದೆ. ಮತ್ತು ವಿಶ್ವರೂಪ ಮಧ್ಯದಲ್ಲಿ ಸುತ್ತ ನೀವು ಸಪ್ತಋಷಿಗಳ ಕಂಬಗಳು ಕೂಡ ನೋಡಬಹುದು. ಇಲ್ಲಿ ವಿಶ್ವರೂಪ ದರ್ಶನ ಮುಗಿಸಿ ಮತ್ತೆ ಹೊರಗಡೆ ಬಂದರೆ ಕೆಳಗಡೆ ಇಲ್ಲಿ ನೀವು ಇಲ್ಲಿ ರಥದ ಹಿಂಭಾಗ ಬಂದರೆ ಇಲ್ಲಿ ನೀವು ಬ್ರಹ್ಮರೂಪಿಣಿ ಗಾಯತ್ರಿ ದೇವಿಯ ದರ್ಶನನೂ ಕೂಡ ಮಾಡಬಹುದು. ನೋಡಿ, ನೋಡಿ ಎಷ್ಟು ವಿಶಾಲವಾಗಿ ಪ್ರಶಾಂತವಾಗಿದೆ ದೇವಸ್ಥಾನ. ಮತ್ತು ಹೊರಗಡೆ ಬಂದರೆ ಹಾಗೆ ದುರ್ಗಾದೇವಿಯ ದರ್ಶನವೂ ಕೂಡ ಮಾಡಬಹುದು. ದುರ್ಗಾದೇವಿಯ ದರ್ಶನ ಮುಗಿಸಿ ಬಂದರೆ ಇಲ್ಲಿ ಗಣೇಶ ಮತ್ತು ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯ ಎಲ್ಲ ದೇವರುಗಳ ದರ್ಶನವೂ ಕೂಡ ಮಾಡಬಹುದು. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಹಾಗೆ ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಈ ವಿಡಿಯೋ ಇಷ್ಟ ಆಗಿದ್ದರೆ. Thank you friends. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.